ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ನಗರದ ಶ್ರೀ ಮುತ್ತಿನಕಂತಿ ಹಿರೇಮಠದಲ್ಲಿ ನಡೆಯಲಿರುವ ದಸರಾ ಉತ್ಸವದ ಕುರಿತು ನಡೆದ ಪೂರ್ವಭಾವಿ ಸಭೆಯಲ್ಲಿ ಹಲವು ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಲಾಯಿತು. ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಉತ್ಸವದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲು ನಿರ್ಧರಿಸಲಾಗಿದೆ. ನಾಡದೇವಿಗೆ ವಿಶೇಷ ಪೂಜೆ. ದಸರಾ ದಿನಗಳಂದು ನಾಡದೇವಿಗೆ ಪ್ರತಿದಿನ ವಿಶೇಷ ಅಲಂಕಾರ ಮತ್ತು ಪೂಜಾ ಕೈಂಕರ್ಯಗಳನ್ನು ನಡೆಸಲಾಗುತ್ತದೆ. ಮಹಿಳಾ ಸಂಘಟನೆಗಳಿಂದ ಪೂಜೆ. ವಿವಿಧ ಮಹಿಳಾ ಸಂಘಟನೆಗಳು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಿವೆ. ಮಹಾಪ್ರಸಾದ ವ್ಯವಸ್ಥೆ. ಪೂಜೆಯಲ್ಲಿ ಭಾಗವಹಿಸುವ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಈ ಸಭೆಯಲ್ಲಿ ಶಟಸ್ಥಲ ಬ್ರಹ್ಮ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಜಗದ್ಯಲ್ಲಮ್ಮ ದೇವಿ ದೇವಸ್ಥಾನದ ಅರ್ಚಕರಾದ ಶ್ರೀ ಪರಶುರಾಮ್ ಮಹಾರಾಜರು, ರೂಗಿಯಲ್ಲಮ್ಮ ದೇವಿ ದೇವಸ್ಥಾನದ ಪೂಜಾಕರ್ತರಾದ ಪರಶುರಾಮ್ ಮಹಾರಾಜರು, ನೂತನ ಅಧ್ಯಕ್ಷರಾದ ಗಂಗಾಧರ್ ತಲೆಬಕ್ಕನವರ್, ಮಾಜಿ ಅಧ್ಯಕ್ಷರು ರಾಜು ತಲಗಿಹಾಳ, ಸಂಸ್ಥಾಪಕ ಅಧ್ಯಕ್ಷರು ರುದ್ರಯ್ಯ ಕರಡಿ, ಜೈ ಜಮಖಂಡಿ ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಮಠ, ಪ್ರದೀಪ್ ಮೆಟಗುಡ, ಪ್ರದೀಪ್ ಸಿಂಗಾರಿ ಹಾಗೂ ಹಲವು ಮುಖಂಡರು, ಹಿರಿಯರು, ಯುವಕರು ಮತ್ತು ಮಹಿಳೆಯರು ಉಪಸ್ಥಿತರಿದ್ದರು.
ಭಾರತೀಯ ಸಂಸ್ಕೃತಿ
ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಮಾಡ್ಬೇಕಂತೇಳಿ ಮಾಡಿದ್ರಿ. ಯಾಕಂದ್ರೆ ಸಂಸ್ಥಾಪಕ ಅಧ್ಯಕ್ಷರಾದರು. ಅದೇ ರೀತಿಯಾಗಿ ಈಗ ಒಂದು 11 ಉತ್ಸವ ಆದ್ರಿ. ಇನ್ನೂ ಹೆಚ್ಚು ಉತ್ಸವ ಆಗಲಿ ಅಂತ ಅನ್ನೋ ಉದ್ದೇಶ ನಮ್ದೈತ್ರಿ. ಆ ಕಾರಣಕ್ಕಾಗಿ ಎಲ್ಲ ತಾಯಂದಿರು ಮತ್ತು ಹಿರಿಯರು ಪ್ರೋತ್ಸಾಹ ಕೊಟ್ಟು ಒಂದು ಯಶಸ್ವಿಯಾಗಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಮ್ಮ ಕರ್ನಾಟಕ ಒಳಗೆ ಈ ಸಂಪ್ರದಾಯ ಇಲ್ಲಂದ್ರೆ ಏನು, ನಮ್ಮಲ್ಲಿ ಮಿತ್ರ ಮಂಡಳ ಬರ್ತದೆ, ಮಹಾಮಂಡಳ ಬರೋದು ಮಹಾರಾಷ್ಟ್ರ. ಅಲ್ಲೆಲ್ಲ ಗಣೇಶ ಚತುರ್ಥಿ ಅಲ್ಲೇ ಪ್ರಾರಂಭ ಆದ ಕಾರಣ, ತಿಲಕರು ಅಲ್ಲೇ ಆರಂಭ ಮಾಡಿದ ಕಾರಣ ಈ ದಗಡು ಶೇಠ್ ಪುನಾ ಆಯಿತು, ಆಮ್ಯಾಗ ಲಾಲ್ಬಾಗ್ ರಾಜ ಮುಂಬೈದಾಯಿತು, ಅವೆಲ್ಲ ತಿಲಕರು ಪ್ರಾರಂಭ ಮಾಡ್ಯಾರ ಅವರು. ಅವರಲ್ಲಿ ಅಲ್ಲೊಂದು ಅವ್ರೊಂದು ಕಲ್ಚರಲ್ ಇಟ್ರು ಅವರು, ಅಲ್ಲೊಂದು ಸಂಸ್ಕೃತಿ ಇಟ್ರು ಅವ್ರು. ಏನಂತ ಸಂಸ್ಕೃತಿ ಇಟ್ರಂದ್ರೆ ಗಣಪತಿ ಉತ್ಸವವನ್ನು ಆಚರಿಸೋದು, ವಿಜೃಂಭಣೆಯಿಂದ ಆಚರಿಸೋದು, ಖರೆ ಭಕ್ತಿ ಭಾವದಿಂದ ಆಚರಿಸೋದು. ಆಗಿನ ಕಾಲನಾಗೆಲ್ಲ ಭಕ್ತಿ ಭಾವದಿಂದ ಆಚರಿಸುವಂಥದ್ದು ಒಂದು ಸಂಪ್ರದಾಯ ಇತ್ತು. ಯಾವಾಗ ಮಾಡರ್ನ್ ಬರಾಕತ್ತು, ಆಧುನೀಕರಣ ಯಾವಾಗ ಬರಾಕತ್ತು, ಆ ಟೈಮ್ನಾಗ ಏನು ಆಕತ್ತಂದ್ರೆ ಅದ್ರ ಹೆಸರೊಳಗೆ ಏನೇನೋ ಮಾಡಾಕತ್ತ ಜನ. ಅಲ್ಲಿ ಬಂದ್ಕೇನು ಸರಾಯಿ ಕುಡಿದು ಬರೋದು, ಆಮ್ಯಾಗ ಅಲ್ಲಿ ಇಸ್ಪೇಟ್ ಆಡಲ್ಲ ಆಡಕತ್ತು.
ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಆದರೆ ಈ ಪ್ರಶಸ್ತಿಗಳನ್ನು ಕೊಡುವುದು, ಸ್ಟೇಜಲ್ಲಿ ಹಾಕಿ ಸರ್ವರನ್ನು ಸ್ವಾಗತ ಮಾಡ್ತಾ ಬಂದಿದ್ದು ಇದು ಎರಡನೇ ವರ್ಷ. ಹಾಗಾಗಿ ಈ ವರ್ಷವೂ ಸಹ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಬಹಳ ವಿಶೇಷವಾಗಿ ಹೋದ ವರ್ಷ ಅಚ್ಚು ಕಣ್ಮರಿಯಾಗಿ ಅಥವಾ ಏನೋ ಅಚ್ಚು ಸಣ್ಣ ಪುಟ್ಟ ತಪ್ಪುಗಳಾಗಿ ಯಾರ್ಯಾರನ್ನ ಮರ್ತಿದೀವೋ ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಬಾರಿ ಈ ನಾಡದೇವಿ ಮಹಾಮಂಡಲವನ್ನು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಈ ಪೂರ್ವಭಾವಿ ಸಭೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಮಂಡಳಿಯ ಸದಸ್ಯರುಗಳಿಗೆ, ಪತ್ರಕರ್ತರುಗಳಿಗೆ, ದೃಶ್ಯ ಮಾಧ್ಯಮ ವರದಿಗಾರರಿಗೆ ಎಲ್ಲರಿಗೂ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರಿ, ಆದ್ಮೇಲೆ ಹೋದ ವರ್ಷ ನಾವು ನಾಡದೇವಿ ಮಹಾಮಂಡಳದ ವೇದಿಕೆ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಯಾರ ಹತ್ತಿರನೂ ಸಹ ಹಣವನ್ನು ಇಸಿದುಕೊಳ್ತಕ್ಕಂಥ, ಹಣವನ್ನು ಮುಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಯಾವ್ಯಾವ ಕಾರ್ಯಕ್ರಮ, ಯಾವ್ಯಾವ ವಸ್ತುಗಳು ಬೇಕಾಗಿದ್ದು ವಸ್ತು ರೂಪದಲ್ಲಿ ನಾವು ಅವುಗಳನ್ನು ಸ್ವೀಕಾರ ಮಾಡ್ತಕ್ಕಂಥ ಉದಾಹರಣೆ.
ನಾವು ಜಮಖಂಡಿಲಿ ದಸರಾ ಉತ್ಸವವನ್ನ ಅತಿ ವಿಜೃಂಭಣೆಯಿಂದ ಮಾಡ್ಬೇಕಂತ ಹೇಳಿ ಎಲ್ಲ ಯುವಕರು ಮತ್ತು ನಮ್ಮ ಮುತ್ತಿನಕಂತಿ ಶ್ರೀಗಳು ಸೇರಿ ಒಂದು ಮಹಾಮಂಡಳವನ್ನ ನಿರ್ಮಾಣ ಮಾಡ್ಕೊಂಡಿದ್ವಿ. ಈ ವರ್ಷ 2025ನೇ ಸಾಲಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದೇ ರೀತಿ ದೇವಿಯ ಉತ್ಸವ ಕಾರ್ಯ ಬಹಳ ವಿಜೃಂಭಣೆಯಿಂದ ಜರುಗಲಿದ್ದು, ನಮ್ಮ ಎಲ್ಲ ಆತ್ಮೀಯರಿಗೆ ನಮ್ಮ ಜಮಖಂಡಿಗೆ ಈ ದಸರಾವನ್ನ ವೀಕ್ಷಣೆ ಮಾಡಲು ಆಮಂತ್ರಣ ಕೋರ್ತಾ ಬಹಳ ವಿಜೃಂಭಣೆಯಿಂದ ಈ ಕಾರ್ಯವನ್ನ ನಾವು ಇವತ್ತಿನ ದಿನ ಮಹಾಮಂಡಳಿಯಿಂದ ನಡೆಸಿಕೊಡ್ತೇವೆ.
ದೇವಿ ಸರ್ವಭೂತೇಷು ಶಕ್ತಿದೇವಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ನಾವು ಲಕ್ಷ್ಮೀ ದೇವಿ ಸೀಮಿ ಲಕ್ಕವ್ವ ಗುಡಿಯಿಂದ ನಾವು ಅಲ್ಲಿ ಒಂದು ದೇವಿ ಅರ್ಚನೆ ಮಾಡ್ತೀವಿ ರೀ. ಈಗಾಗಲೇ ಅಲ್ಲಿ ದೇವಿ ಅದಾಳ ಖರೆ. ನಾವು ಏನು ಮಾಡ್ತೀವಿ, ಅಲ್ಲೊಂದು ಏನರ ನಮ್ಗೆ ಅನುಕೂಲ ಆಗುವಂಗೆ ಏನಾರು ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದು ನಾವು ಪ್ರವಚನ ಕಾರ್ಯಕ್ರಮ, ದಿವಸ ಒಂದೊಂದು ಕುಂಕುಮಾರ್ಚನೆ ಕಾರ್ಯಕ್ರಮ, ಲಲಿತಾ ಸಹಸ್ರನಾಮ ಪಠಣೆ ಈ ಥರ ನಾವು ಮಾಡ್ಕೊಂಡು ಬಂದೀವಿ ರೀ. ಅದು ಮಾಡೋದ್ರಿಂದ ನಮ್ಗೆ ಅನುಕೂಲನೂ ಭಾಳ ಆಗೈತಿ. ದೇವಿ ನಮ್ಗೆ ಎಲ್ಲ ಥರದಿಂದ ಆಶೀರ್ವಾದ ಮಾಡ್ಯಾಳು. ಮೊದಲು ನಾವು ಗಡಾದಗಲ್ಲಿಯಲ್ಲಿ ಇದ್ದೀವಿ ರೀ. ಅಲ್ಲಿಂದ ನೋಡಿ ನನಗೆ ಭಾಳ ಒಂಥರ ಇದು ಅನಿಸ್ತಿತ್ತು, ಅಯ್ಯೋ ಇದು ದೇವಿ ಏನೋ ನಮ್ಗೊಂದು ವರ ಕೊಟ್ಟಾಳ ಅಂತ ಹೇಳಿ. ನಾವೀಗ ಅಲ್ಲಿ ಹೋದ್ಮೇಲೂ ಆಕಿ ದೊಡ್ಡ ವರನ ಕೊಡಾಕತ್ತಾಳ್ರಿ ಪ್ರತಿ ಸಲ ಮಾಡೋದ್ರಿಂದ. ಹಿಂಗಾಗಿ ನಮ್ಗೆ ಮಹಾಮಂಡಲದವ್ರು ಕರೆದಿದ್ದಕ್ಕೆ ಇಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ ರೀ.
ಶ್ರೀ ಅಂಬಾಭವಾನಿಯನ್ನ ಮನದಲ್ಲಿ ಸ್ಮರಿಸುತ್ತಾ, ಜಮಖಂಡಿಯಲ್ಲಿ ನಡೆಯುತ್ತಿರುವಂಥ ಒಂದು ದಸರಾ ಉತ್ಸವದ ಮಹಾಮಂಡಳದ ಒಂದು ಕಾರ್ಯಕ್ರಮಗಳ ಬಗ್ಗೆ ಇವತ್ತು ವಿವರಣೆಯನ್ನು ನೀಡಲಾಯಿತು. ಅದಕ್ಕೇನೈತಿ, ಈ ಒಂದು ಮಹಾಮಂಡಳ ವತಿಯಿಂದ ನಮ್ಮ ಒಂದು ಲೇಡೀಸ್ಗೂ ಸಹ ಅನುಕೂಲ ಆಗ್ತೈತಿ. ಯಾಕಂದ್ರೆ ಎಲ್ಲ ಟೈಪ್ ಪರ್ಮಿಷನ್ಗಳು ಉಂಡಿ ಹೋಗಿ ಲೇಡೀಸ್ಗಳು ತರಕ್ ಆಗಂಗಿಲ್ಲ. ಅದರ ಸಲುವಾಗಿ ನಮ್ಮೆಲ್ಲ ಒಂದು ಜಮಖಂಡಿಯಲ್ಲಿ ಇರುವಂಥ ಅಣ್ತಮ್ಮರು ನಮ್ಗೆ ಅನುಕೂಲ ಮಾಡಿಕೊಡತ್ತಾರ. ಅದೇ ರೀತಿ ಒಂದು ನಾವೊಂದು ದಸರಾ ಉತ್ಸವವನ್ನು, ದೇವಿಯ ಒಂದು ಉತ್ಸವವನ್ನು ಚಾಚು ತಪ್ಪದೆ ನಿಯಮಿತವಾಗಿ ಅವ್ರಿಗೆ ಏನು ಮಾಡ್ಬೇಕಲ್ಲ ಅದನ್ನ ಮಾಡ್ಕೊಂಡು ನಾವು ಆ ಒಂದು ದಸರಾ ಉತ್ಸವವನ್ನು ಯಶಸ್ವಿಯಾಗಿ ಗೊಳಿಸುತ್ತೇವೆ ಅಂತಂತ ಹೇಳ್ತೇವೆ.
ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಬಸವಾದಿ ಶಿವಶರಣರನ್ನು ಕೂಡ ಸ್ಮರಣೆ ಮಾಡಿ, ಇವತ್ತು ಜಮಖಂಡಿಯ ಮಹಾನಗರದ ಶ್ರೀಮಠದಲ್ಲಿ ಒಂದು ನಾಡಹಬ್ಬ ದಸರಾ ಉತ್ಸವದ ನಿಮಿತ್ತವಾಗಿ ಮಹಾಮಂಡಳದ ಒಂದು ಸಹಯೋಗದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಮತ್ತು ಇವತ್ತು ಈ ವರ್ಷದ ಒಂದು ಸಭೆಯಲ್ಲಿ ನೂತನ ಅಧ್ಯಕ್ಷರಾಗಿ ನಮ್ಮ ಗಂಗಾಧರ್ ತೆಲ್ಬಕ್ನವರು ಕೂಡ ಆಯ್ಕೆಯನ್ನು ಮಾಡಲಾಗಿದೆ. ಜೊತೆಗೆ ಈ ನಾಡ ಹಬ್ಬ ದಸರಾ ಉತ್ಸವವನ್ನು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪರಂಪರೆಯಲ್ಲಿ ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಈ ಮಹಾಮಂಡಳವನ್ನು ಸ್ಥಾಪನೆ ಮಾಡಲಾಗಿದೆ. ಹಾಗಾಗಿ ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಜೊತೆಗೆ ಎಲ್ಲ ಮಹಿಳೆಯರು ಕೂಡ ಬಂದು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ತಮಗೆಲ್ಲ ಹೇಳೋದು ಇಷ್ಟೇ, ಒಂದು ಹಬ್ಬಗಳನ್ನು ನಾವೆಲ್ಲರೂ ಕೂಡ ಭಾಳಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ಕೊಂಡು ಹೋದರೆ ಅದಕ್ಕಷ್ಟು ಮಹತ್ವ ಕೂಡ ಬರುವಂಥದ್ದು. ಅದರ ಜೊತೆಗೆ ನಮ್ಮಲ್ಲಿ ದೇವರ ಮೇಲೆ ಒಂದು ನಂಬಿಕೆ, ಒಂದು ಭಕ್ತಿಯನ್ನು ಇಟ್ಟುಕೊಂಡು ನಾವು ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದರೆ ಅದಕ್ಕಷ್ಟು ಸಾಕಷ್ಟು ಫಲಗಳನ್ನು ನಾವೆಲ್ಲರೂ ಕೂಡ ಪಡ್ಕೋಬೋದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬರುವಂಥ ಈ ನಾಡ ಹಬ್ಬ ದಸರಾ ಉತ್ಸವವನ್ನು ನಾವು ಬಹಳಷ್ಟು ಸಡಗರದಿಂದ, ಸಂಭ್ರಮದಿಂದ ಮತ್ತು ಭಕ್ತಿಯಿಂದ ಆಚರಣೆ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.